ರಿಪೀಟ್ ಇನ್ಮೇಲೆ ಯಾರು ಮಾಡಿದ್ರು ಅವ್ರ ಮೇಲೆ ನಾವು ಎಫ್ I R ಮಾಡೋಕ್ಕೂ ಹೇಳ್ತಾ ಇದ್ದೀವಿ. ನಾವು ಪೊಲೀಸ್ ಇಲಾಖೆಗೂ ಹೇಳ್ತೀನಿ, ಎಫ್ I R ಮಾಡ್ತೀವಿ. ಒಂದನೇ ಸತಿ ಆಯ್ತು, ಎರಡನೇ ಸತಿ ಮತ್ತೆ ಮಾಡ್ತಾರೆ, ಮೂರನೇ ಸತಿ ಮಾಡ್ತಾರೆ ಅಂದ್ರೆ it is criminal in nature. It is ಇದು ಮಿಸ್ಚೀಫ್ ಅಲ್ಲ ಅಥವಾ ಕಣ್ತಪ್ಪಿಂದ ಆಗಿದ್ದಲ್ಲ, ಇದು ಕ್ರಿಮಿನಲ್ ಇನ್ ನೇಚರ್. ರಿಪೀಟ್ ಆಗಿ ಆ ಥರ ಏನಾದ್ರು ತೆಗ್ಸಿ ಮತ್ತೆ ಮಾಡೋದು ಮಾಡೋದಿದ್ರೆ hundred percent F I R book ಮಾಡ್ತೀವಿ. ಅವ್ರಿಗೆ ಆಲ್ರೆಡಿ ಹೇಳಿದೆ ಈ ತರ ನೋಡಿ, ಇಡೀ ಊರವರು ಅಪೋಸ್ ಮಾಡ್ತಾ ಇರ್ತಾರೆ, ನಮ್ಮ ಹಳ್ಳಿಗೆ ಯಾವುದೋ ಒಂದು ಸರ್ಕಾರಿ ಉದ್ದೇಶಕ್ಕೆ ಜಾಗ ಬೇಕು ನಮಗೆ, ಅದರಲ್ಲಿ ನಾವು ಆಶ್ರಯ ಸಮಿತಿ ಇದು ಸೈಟ್ ಮಾಡ್ತೀವಿ ಅಥವಾ ಬೇರೆ ಏನೋ ಮಾಡ್ತೀವಿ ಅಂತ ಇರ್ತಾರೆ. ಒಬ್ಬ ವ್ಯಕ್ತಿ ಹೋಗಿ ಅಲ್ಲಿ ಹೋಗಿ ಎನ್ಕ್ರೋಚ್ ಮಾಡೋದು ಪದೇ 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 ಮಾಡೋದು ನಾವು ನೋಡ್ತೇವೆ. ಆ ಥರ ಕೇಸ್ ಇದ್ರೆ ನಾವು ಎಫ್ I R book ಮಾಡ್ತೀವಿ, ಅವ್ರ ಮೇಲೆ ಪೊಲೀಸ್ ಕೇಸನ್ನು ಲಾಂಚ್ ಮಾಡ್ತೀವಿ.
sir ಸರ್ ಇದು ಪೂರಕವಾಗಿ ಆ ಥರ ಕೇಸ್ ಆಗಿದೆ ಈಗ ಸಾಗರದಲ್ಲಿ ಮಂಕೋಡು ಸರ್ವೆ ನಂಬರು
ಹನ್ನೆರಡು
ಅದನ್ನ ಈಗಾಗಲೇ ನಾನು ಎ ಸಿಗೆ
ಹನ್ನೆರಡು.
ಸಾಹೇಬರು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ.
ತನಿಖೆ ಮಾಡ್ಲಿಕ್ಕೂ ನಾನು ಹಾಕಿದ್ದೀನಿ.
ಹೌದು
ಅದ್ರ ಮೇಲೆ ತನಿಖೆ ಆಧಾರದ ಮೇಲೆ ನಾವು ಒಂದು ಕ್ರಮನೂ ತೆಗೆದುಕೊಳ್ತೀವಿ. ನಾವು ಎ ಸಿಗೆ ಆಲ್ರೆಡಿ ರಿಪೋರ್ಟಿಗೆ ನಾವು ಮೊನ್ನೆ ಒಂದು ತ್ರೀ ಡೇಸ್ ಬ್ಯಾಕ್ ನಾನು ಬರ್ದಿದ್ದೀನಿ, ಗೊತ್ತಿದೆ ಹಾ, A ಸಿಯಿಂದನೇ ಅವ್ರು ಸ್ಥಳ ತನಿಖೆ ಮಾಡಿ ರಿಪೋರ್ಟ್ ಕೊಡೋಕ್ಕೂ ಹೇಳಿ.
ಸರ್. ತಾವು ತಾವು ನಿರ್ದೇಶನ ಮಾಡಿದಂತೆ ನಾನು ಕ್ರಮ ವಹಿಸ್ತೀನಿ sir. Short within seven days or ten days ನಾನು ಸೆಕ್ರೆಟ್ ಮಾಡ್ತೀನಿ.
ಆಮೇಲೆ ಇದಕ್ಕೆ ಹೊಸದಾಗಿ ಕಟ್ಟಿದ್ದಾರೆ ಸರ್. ಇನ್ಫ್ರಾಸ್ಟ್ರಕ್ಚರ್ಗೆ ಸಂಬಂಧಪಟ್ಟಂತೆ ತುಂಬ ಪ್ರಯತ್ನಗಳು ನಡೀತು. ಮೊನ್ನೆ ಎಮ್ ಎಲ್ ಎ ಕೂಡ ನಾಲ್ಕು ಕೋಟಿ ಡೈವರ್ಟ್ ಮಾಡಿಕೊಡಿ ಅಂತ ಹೇಳಿದ್ದಾರೆ.
ಹೌದು ಹೌದು ಅಲ್ಲ, ಇನ್ನು ಎರಡು ತಿಂಗಳಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅದು ಅಷ್ಟು ಆದಷ್ಟು ಬೇಗ ಆಗಬೇಕು.
ನಾನು ಇಂಜಿನಿಯರ್ ಜೊತೆ ಅದಕ್ಕೆ ಮಾತಾಡಕ್ಕೆ ಬಂದೆ ಇಲ್ಲಿ. ಸೊ ಏನೇನು ವರ್ಕ್ಸ್ ಆಗ್ಬೇಕು ಎಲ್ಲ ಇನ್ಕ್ಲೂಡೆಡ್ ಇದೆ. ಅದು ಬಿಟ್ಟು ನೀವು ಹೇಳ್ದಂಗೆ ಲಿಫ್ಟು ಬೇರೆ ಬೇರೆ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳಿದೆ ಇಲ್ಲಿ ಇರೋದು, ಅದನ್ನು ಸಾಲ್ವ್ ಮಾಡ್ತೀವಿ, ತೊಂದರೆ will do ಬಹುಶಃ ಎರಡು ತಿಂಗಳಲ್ಲಿ ಎಲ್ಲ ಕಂಪ್ಲೀಟ್ ಆಗುತ್ತೆ.
ಸರ್, ಬಿಡಾಡಿ ದನಕರುಗಳಿಂದ ಪೊಲೀಸ್ ಇಲಾಖೆಗೂ ಕೂಡ ತಲೆನೋವಾಗಿದೆ. ಈ ಗೋ ಬೀಡಾಡಿ ದನಕರುಗಳು,
ಯಾವ್ದ್ರಿಂದ ಹೇಳ್ತಾ ಇದ್ದೀರಾ?
ಹೊರಗಡೆ ಜನ.
ಅದ್ರ ಬಗ್ಗೆ ಗೋಶಾಲೆ ಅಥವಾ ದೊಡ್ಡಿ.
ಅಲ್ಲ ನೋಡೋಣ, ನಮಗೆ ನಾನು ಶಾಸಕರಿಗೂ ರಿಕ್ವೆಸ್ಟ್ ಮಾಡ್ತೇನೆ. ಈಗ ನಮ್ಮ ನಗರಸಭೆಯಿಂದ ಆಯ್ತು ಅಥವಾ ಔಟ್ಸೈಡ್ ಇತ್ತು ಅಂತಂದ್ರೆ ಬೇರೆ ಕಡೆ ನಮ್ಮ ಪಶು ಪಾಲನೆ ಇಲಾಖೆಯಿಂದ ಆಯ್ತು, ಏನಾದ್ರು ಮಾಡ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
ಸರ್, ಈಗ ಲೋಕ.
ನೂರ ಇಪ್ಪತ್ತ್ಮೂರು ಕೋಟಿ ಹಗರಣ ಆಗಿದೆ ಅಂತಾರೆ. ಗೊಗ್ಗ ಇದೆಲ್ಲ ಆಗಿದೆ. ಮತ್ತು ಆ ಗೊಗ್ಗ ಇದಕ್ಕೆ ಹಾಕಿದ್ದಾರೆ.
ಯಾವ್ದಿದು ನನಗೆ ಮಾಹಿತಿ ಇಲ್ಲ.
ಎಂ ಪಿ ಎಮ್ ಅಲ್ಲಿ ಫಾರೆಸ್ಟ್ ಆಗಿದೆ ಸರ್, ನಾಗಭೂಷಣ್ ಅಂತ.
ನೋಡ್ತೀನಿ, ನಾನು ಪರಿಶೀಲನೆ ಮಾಡ್ತೀನಿ. ಯಾವ ಸರ್ಕಲ್ ಎಲ್ಲಿ ಬರುತ್ತೆ ಅದು?
ಗೊಗ್ಗ ಸರ್, ಚಂದ್ರಗುತ್ತಿ ಶಿಕಾರಿಪುರ ಸರ್ಕಲ್ ಸರ್.
ಹುಗ್ಗ ಅಂತೇಳಿ. ಓಕೆ, ಇಲ್ಲ ನಾನು ಪರಿಶೀಲನೆ ಮಾಡ್ತೀನಿ.
ಮತ್ತೆ ನೀವು ಅವ್ರಿಗೆ ಅಲ್ಲೇ ಕರ್ತವ್ಯಕ್ಕೆ ನಿಯೋಜನೆ ಮಾಡಿದ್ದು, ಇದರಿಂದ ಸಾಕ್ಷಿ ನಾಶ ಮಾಡೋಂಥ ಸಂಭವ ಇದೆ.
ಅಲ್ಲ, ನಾನಂದ್ರೆ ಈ ಇದು ಡೈರೆಕ್ಟರ್ ಫಾರೆಸ್ಟ್ ಇಂದ ಆಗಿರುತ್ತೆ ಯೂಶಲಿ ನಿಯೋಜನೆ.
ಅಲ್ಲ, ರವಿಶಂಕರ್ ಕೇಳಿದ್ರೆ ಡಿ ಸಿ ಸಾಹೇಬ್ರಿಗೆ ಕೇಳ್ರಿ ಅಂತ ಡಿ ಎಫ್ ನಾಗಭೂಷಣ್ ಅಂತ.
ಅಲ್ಲ, ನಾನು ಚೆಕ್ ಮಾಡ್ತೇನೆ. ಹೆಸರು ಅವ್ರು ಏನಂದ್ರೆ ನಾನು ಪರಿಶೀಲನೆ ಮಾಡ್ತೀನಿ.
ಈಗಾಗಲೇ ವಿಚಾರಣೆ ಹಂತದಲ್ಲಿದೆ.
ಆಯ್ತಾಯ್ತು, ನಾನು ಅದನ್ನ ಪರಿಶೀಲನೆ ಮಾಡ್ತೀನಿ.
ಆದರೂ ಸಹ ನೀವು ತಾವು ಅವರಿಗೆ ಅಲ್ಲಿಗೆ ಬದಲಿ ಮಾಡಿ.
ಇಲ್ಲ, ನನ್ನ ಗಮನಕ್ಕಿಲ್ಲ, ಬಟ್ ಖಂಡಿತ ಪರಿಶೀಲನೆ ಮಾಡ್ತೀನಿ. ಆ ಥರ ಏನಾದ್ರು ಮಾಡಿದ್ದಿತ್ತು, ವಿಚಾರಣೆ ಇತ್ತು ಅಂದ್ರೆ ಖಂಡಿತ ವಿಲ್ ಆಯ್ತು ಆಯ್ತು will take action will take action.
ವಿಚಾರಣೆ ನಡೀತಾ ಇದೆ ಸರ್ ಈಗ.
ಮತ್ತೆ ನೀವು ಹೇಳ್ದಂಗೆ ಅಲ್ಲಿ ಅಲ್ಲೇ ವರ್ಕ್ ಮಾಡೋದು ಸರಿ ಆಗಲ್ಲ, ಅದ್ರ ಬಗ್ಗೆ ನಾನು ಪರಿಶೀಲನೆ ಮಾಡ್ತೀನಿ.
ಆಯ್ತು, ಬೇರೆ.